ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪೂರ್ಣಿಮೆ ಇವತ್ತು ಬುದ್ಧ ಜಯಂತಿ ಮಾಡ್ತಾ ಇದ್ದಾರೆ, ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಈ ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
Sir, all party
ಎಲ್ಲ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹಾರೈಸ್ತೇನೆ.
ಸರ್, ಹಿತ್ತಲ ಗಿಡ ಮದ್ದಲ್ಲ ಅಂತ ನೀವು ಹೇಳಿದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು ಸರ್. ಯಾವುದೋ ಪಕ್ಕದ ದೇಶದವ್ರು ಹೇಳಿದಾಗ ಸುಮ್ಮನೆ.
ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಸರ್, ಇವತ್ತು
Welcome.
ಸರ್, ಈಗ ಆಲ್ ಪಾರ್ಟಿ ಮೀಟಿಂಗು
ಎರಡೂ ದೇಶಗಳ ಸೇನಾಧಿಕಾರಿಗಳ ಪ್ರಮುಖವಾದ ಸಭೆ ಇದೆ ಇವತ್ತು. ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕೆಂದ್ರೆ ಇಬ್ಬರದ್ದು ಸಭೆ ಇದೆ.
ಗೊತ್ತಿಲ್ಲ ನನಗೆ. ಈಗ ಸೀಸ್ ಫೈರು ಡಿಕ್ಲೇರ್ ಮಾಡಿದ್ದಾರೆ, ಎರಡೂ ದೇಶಗಳು ಒಪ್ಕೊಂಡಿದ್ದಾವೆ ಅಂತ ಹೇಳ್ತಾರೆ. DGMOಗಳು ಸಭೆ ನಡೀತದೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ರಾಹುಲ್ ಗಾಂಧಿ ಅವರು ಲೆಟರ್ ಬರೆದ್ರೇನು, ಖರ್ಗೆ ಅವರು ಲೆಟರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್?
ಇಲ್ಲ,
ಯಾಕಂದ್ರೆ ದೇಶ ಜನರಿಗೆ ಗೊತ್ತಾಗೋದು ಬೇಡ ಸರ್.
ನನ್ನ ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು.
ಸೆಷನ್ನು ಕರೆದಿಲ್ಲ.
ಬಿಫೋರ್ the cease fire ಮಾಡೋಕ್ಕೆ ಮುಂಚಿತವಾಗಿ ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು. ಜೊತೆಗೆ ಪಾರ್ಲಿಮೆಂಟ್ನು ಕೂಡ ಕರಿಬೇಕು. Because it's a very serious matter.
Sir, ಅವರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಂಬೋ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನೆಲ್ಲ.
ನೇ ಫೈರಿಂಗ್ ಆಗಿಲ್ವಲ್ಲಯ್ಯ ಈಗ. ಅದಕ್ಕೆ DGMOಗಳು ಸಹಿತ ಮೀಟಿಂಗ್ ಮಾಡ್ತಾರಲ್ಲ, ಅವ್ರು ಏನು ತೀರ್ಮಾನ ಮಾಡ್ತಾರಲ್ಲ, ಅಲ್ಲಿ ಏನೇನು ಚರ್ಚೆ ನಡೀತದೆ.
ಯುದ್ಧ ಆಗಿದ್ದು ಫೋರ್ಸಸ್ ಫೈಟ್ ಮಾಡಿರೋದು. ಒಂದು political ಪಾರ್ಟಿ ತಗೊಂಡೋಗಿ ಅವ್ರ ನಾಯಕ
ಅದು
ಸೆಲೆಬ್ರೇಷನ್ ನಾವು ಪ್ರೆಸಿಡೆಂಟ್ ಮಾಡೋದು.
credit should go to our army. ಯಾರಿಗೂ ಇದು ಯಾವ್ದು political person. Credit should go to our army, defence ಇದೆಲ್ಲ ಅವರಿಗೆ ಹೋಗ್ಬೇಕು.
ಸರ್, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನದವ್ರು ಹೋಗಿದ್ದಾರೆ. ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್.
ಪಾಕಿಸ್ತಾನಿ ಪ್ರಜೆ ವಾಪಸ್ ಕಳಿಸಿ ಸರ್.
ಅದೇ ಮೈಸೂರಿನಲ್ಲಿ 3 ಜನ ಮಕ್ಕಳು ಮಾತ್ರ ಇದ್ದಾರೆ, ಬಾಕಿಯವರೆಲ್ಲ ಹೊರಟೋಗಿದ್ದಾರೆ.
ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲರೂ.
ಇಡೀ ರಾಜ್ಯದಲ್ಲಿ
ಸರ್, ಜನರು ಈಗಲೂ ಇಂದ್ರ
ಈ 3 ಮಕ್ಕಳು 6 ವರ್ಷದೊಳಗಡೆ ಇರ್ತಕ್ಕಂಥ 3 ಮಕ್ಕಳು. ಅದು ಏನಾಗಿದೆ ಅಂತಂದರೆ, ನಮ್ಮ ಹೆಣ್ಮಗಳು, ಪಾಕಿಸ್ತಾನದವನು ಗಂಡ. ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ. ಮೂರು ಮಕ್ಕಳು ಹೋಗಿದ್ರು ಬಾರ್ಡ್ರ್ ಹತ್ರ, ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ಬಂದಿದ್ದಾರೆ.
ಸರ್, ಜನರು ಈಗಲೂ ಇಂದಿರಾ ಗಾಂಧಿ ಅವರ ಕೆಲಸ ಮಾಡ್ತಾರೆ 1970.
ಈಗ ನಾನು 71ರಲ್ಲಿ ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ, 30, 20, 34 ವರ್ಷ ಆಗ್ಬಿಟ್ಟದೆ. ಈಗ ಮಾತಾಡೋಕ್ಕೆ ಹೋಗಲ್ಲ ನಾನು.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅಂತ.
79 ಅಲ್ವಾ? 71.
71.
71, 54 ವರ್ಷ ಆಗ್ಬಿಟ್ಟದೆ.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅನ್ನೋ ರೀತಿಯಲ್ಲಿ ಮಾತಾಡ ಶುರುವಾಗಿದೆ ಅಂತ.
ಈಗ ನಾನು ಅದ್ರ ಬಗ್ಗೆ, ಈಗ ನೀವು ಏಕೆ ವಾರ್ ಬಗ್ಗೆನೇ ಭಾಳ ಕೇಳ್ತಾ ಇದ್ದೀರಾ?
ಅಲ್ಲ, ವಾರ ಈಗ that's day.
ಸರ್, ಈಗ Sir, ಈಗ ವಾರು
ಸೀಸ್ ಫೈರ್ ಆಗಿದೆ, ಮಾತಾಡ್ತಾ ಇದ್ದಾರೆ DGMOಗಳು, ಮಾತಾಡಲಿ ನೋಡೋಣ.
Yes sir, yes
ಸರ್, 2 ವರ್ಷದ ಕಾರ್ಯಕ್ರಮ ಈಗ ವಾರ್ ನಿಂತಿದೆಯಲ್ಲ, ಮಾಡ್ತೀರಾ ಸರ್? ಎರಡು ನಿಮ್ಮ ಪಕ್ಷ
ಮಾಡಬೇಕು ಅಂತ ಮಾಡಿದ್ದೀವಿ. Because ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂ ಸೀಸ್ ಫೈರ್ ಆಗಿರಲಿಲ್ಲ.
ಸೀಸ್ಫೈರ್ ಆಗಿದೆ
ನಾವು ರಾಹುಲ್ ಗಾಂಧಿಗೆ, ಖರ್ಗೆ ಅವ್ರಿಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವರು ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರಂತೆ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ, ಇವತ್ತು ಸಾಯಂಕಾಲದೊಳಗಡೆ.
ಸರ್. 2 ವರ್ಷದ ಸರ್ಕಾರ
sir, ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು ಇದೆಯಾ ಸರ್?
ನಾವು ಮಾಡಬೇಕು ಅಂತ ಇದ್ದೀವಿ.
ಸರ್, 2 ವರ್ಷದ ಸರ್ಕಾರ ರೆಫರೆಂಡಮ್ಮು ಸಾರ್ವಜನಿಕರಿಗೆ ನಾವು ಮಾಡೋದು ಬೇರೆ ಸರ್.
ಸರ್, ಸಂಪುಟ
ನೀವು ಆಸ್ ಎ ಚೀಫ್ ಮಿನಿಸ್ಟರ್, ಯಾಕಂದರೆ ಕ್ಯಾಬಿನೆಟಲ್ಲಿ ನೀವು ಒಂದು ಸರ್ಕಾರ ನಡೆಸ್ತಾ ಇರೋದ್ರಿಂದ how do you rate your government sir? ನಿಮ್ಮ ಸರ್ಕಾರ ಯಾವ ಥರ ರೇಟ್ ಮಾಡ್ತೀರಾ ಅಂತ ಇನ್ ಪರ್ಫಾರ್ಮೆನ್ಸ್ ವೈಸ್?
ಏನಾದರೂ ನುಡಿದಂತೆ ನಡೆದ ಸರ್ಕಾರ ಇದ್ದರೆ ನಮ್ಮದೇ ಸರ್ಕಾರ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ರೆ ನಮ್ಮ ಸರ್ಕಾರ.
ಸರ್, ಸಂಪುಟ ಪುನರ್ರಚನೆ ಬಗ್ಗೆ ಏನಾದರೂ ಇದೆಯಾ ಸರ್? ಸಂಪುಟ ಪುನರ್ರಚನೆ ಬಗ್ಗೆ,
ಈಗ ನೀನು ಪ್ರಶ್ನೆ ಕೇಳ್ತಾ ಇದೀಯ ಎಲ್ಲ, ನೀನು ಮಾಡಬೇಕು ಅಂತ ಇದೆಯಾ?
ಸಂಪುಟ ಪುನರ್ರಚನೆ ಮಾಡ್ತಾ ಇದ್ದೀರಾ 2 ವರ್ಷ ಆಗ್ತಾ ಇರೋದ್ರಿಂದ? ಅಲ್ಲ, ನಾನು ಯಾಕೆ ಮಾಡಿ, ನೀವು ಆಸ್ ಎ ಚೀಫ್ ಮಿನಿಸ್ಟರ್.
ಸರಿ, ಮತ್ತೆ
ಸರ್, ಆತರ
ಒಂದು ನಿಮಿಷ.
ನಾನು ಮಾಡುವಾಗ ನಿನ್ಗೆ ಹೇಳ್ತೀನಿ,
ಅಲ್ಲ ಸರ್, ಆ ಥರದ್ದು ಇದೆಯಾ
ಅಲ್ಲ, ಆ ಥರ ಸಾಧ್ಯತೆ ಇದೆಯಾ ಅಂತ?
ಮಾಡುವಾಗ ಹೇಳ್ತೀನಿ
ಸಿಚುಯೇಷನ್ ಅಂತ ಸರ್? ತುಂಬಾ
ಆ ಥರ
ನಿನಗೆ.
ಎಕ್ಸ್ಪೆಕ್ಟೇಷನ್ ಇದೆ ಅಂತ ಸರ್,
ತುಂಬ ಜನ
ನನ್ನ
ಕಾಯ್ತಾ ಇದ್ದಾರೆ.
ರಿಪ್ಲೈ is ನಿಮಗೆ ಮಾಡುವಾಗ ಹೇಳ್ತೀನಿ.
S,
Sir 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 sir, ಡೊನಾಲ್ಡ್ ಟ್ರಂಪ್ ಅವ್ರು ಯೂಸ್ ಮಾಡಿದಂತಹ ಟ್ವೀಟ್ ಇದೆಯಲ್ಲ sir,
ಮಾಡ್ಕೊಳಕ್ ಆಗಲ್ವಲ್ಲ ಸರ್. ಹಳೆ ಮೈಸೂರು ಭಾಗದಲ್ಲೂ ಕೂಡ ಸಚಿವ ಸ್ಥಾನಕ್ಕೆ.
ಹಾಂ,
"Both the countries are using common sense" ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ದಾರೆ ಸರ್. ಆ ವರ್ಡ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್.
ಯಾವುದು?
ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡಿದ್ರಲ್ಲ sir,
ಟ್ರಂಪ್ ಯೂಸ್ ಮಾಡಿದ್ದು.
ಅಮೆರಿಕ ಅಧ್ಯಕ್ಷರು ಟ್ವೀಟ್
ಹಾಂ,
"Both the countries are using common sense" ಅಂತ.
ಮಾಡಿದ್ದಾರೆ.
ಈಗ ನೋಡಪ್ಪ, ಸೀಸ್ ಫೈರ್ ಆಗಿದೆ, ಸೀಸ್ ಫೈರ್ welcome ಮಾಡಿದ್ದೀನಿ, ಗೊತ್ತಾಯ್ತಾ?
ಎಸ್, ನೀವು ಅಷ್ಟಕ್ಕೆ ಸೀದಾ ಆಗ್ತಿದ್ದೀರಿ.
ಕಾರಣಗಳನ್ನು ಇವತ್ತು DGMOಗಳು ಮೀಟಿಂಗ್ ಆದಮೇಲೆ ಏನು ಅಂತ ಗೊತ್ತಾಗುತ್ತೆ.
Yes sir, thank you sir, thank you sir,
Thank you,
Thank you sir.
thank you doctor.
thank you. ಶುಭಾಶಯಗಳು, ಬುದ್ಧ ಪೂರ್ಣಿಮೆ ಶುಭಾಶಯಗಳು.
Buddha Purnima ಶುಭಾಶಯಗಳು.
ಅದೇ ಬುದ್ಧ ಪೂರ್ಣಿಮೆದು ಬೆಳಿಗ್ಗೆ ಅದು ಇದ್ರ ಪ್ರೊಸೆಷನ್ ಉದ್ಘಾಟನೆ ಮಾಡಿದೆ.
ಓಕೆ ಓಕೆ.
ಚೆನ್ನಾಗಿದೆ ಸರ್ ಇದು.
ಹಾಂ, thank you.
Thank you sir.
ಬೌದ್ಧ ಇದ್ರ ಕೊಟ್ಟು.